ಉಕ್ರೇನ್ ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ ಮತ್ತು Russia ಅಧ್ಯಕ್ಷ ವ್ಲಾಡಿಮಿರ್ Putin. Putin ಅವರ ಹೆಚ್ಚು ಮತ್ತು ಕುತಂತ್ರದ ಮಾತುಗಳು ಮುಂಚೂಣಿಯಲ್ಲಿ ಕದನದ ವಿರಾಮದ ಕಲ್ಪನೆಗೆ ಪ್ರತಿಕ್ರಿಯೆಯಾಗಿವೆ. ಈ ಸಮಯದಲ್ಲಿ ಅವರು ಅದನ್ನು ತಿರಸ್ಕರಿಸಲು ಸಿದ್ಧತೆ ನಡೆಸುತ್ತಿದ್ದಾರೆ. ಉಕ್ರೇನ್ ನೆಲ, ಸಮುದ್ರ ಮತ್ತು ವಾಯು ಪ್ರದೇಶದಲ್ಲಿ ಬೇಷರತ್ತಾದ ಕದನ ವಿರಾಮಕ್ಕೆ America ಬೆಂಬಲಿತ ಪ್ರಸ್ತಾಪವನ್ನು ಒಪ್ಪಿಕೊಂಡಿದೆ, ಆದರೆ Russia ಪರಿಹಾರವನ್ನು ತಪ್ಪಿಸಲು ಅಡ್ಡಿಗಳನ್ನು ಸೃಷ್ಟಿಸುತ್ತಿದೆ. ಸುತ್ತು ಜಗತ್ತಿಗೆ ಸ್ವಾಗತ ನಮಸ್ಕಾರಗಳು ಸ್ನೇಹಿತರೆ. Putin ಯುದ್ಧವನ್ನು ಮುಂದುವರಿಸುವ ತಮ್ಮ ಇಚ್ಛೆಯನ್ನು ಒಪ್ಪಿಕೊಳ್ಳಲು ಹಿಂಜರಿಯುತ್ತಿದ್ದಾರೆ, ಮಾತುಕತೆಗಳನ್ನು ಸಂಕೀರ್ಣಗೊಳಿಸಲು ತಂತ್ರಗಳನ್ನು ಬಳಸುತ್ತಿದ್ದಾರೆ ಎಂದು ಜೆಲೆನ್ಸ್ಕಿ ಹೇಳಿದರು. ಖಂಡಿತವಾಗಿ Putin ಅಧ್ಯಕ್ಷ ಟ್ರಂಪ್ಗೆ ನೇರವಾಗಿ ಈ ಯುದ್ಧವನ್ನು ಮುಂದುವರಿಸಲು ಮತ್ತು ಉಕ್ರೇನಿಯನ್ನರನ್ನು ಕೊಲ್ಲಲು ಬಯಸುತ್ತೇನೆ ಎಂದು ಹೇಳಲು ಅವರು ಹೆದರುತ್ತಾರೆ. ಅದಕ್ಕಾಗಿಯೇ ಮಾಸ್ಕೋದಲ್ಲಿ ಅವರು ಕದನ ವಿರಾಮದ ಕಲ್ಪನೆಯನ್ನು ಪೂರ್ವಷರತ್ತುಗಳೊಂದಿಗೆ ಸುತ್ತುವರೆದಿದ್ದಾರೆ, ಇದರಿಂದ ಅದು ವಿಫಲಗೊಳ್ಳುತ್ತದೆ ಅಥವಾ ಸಾಧ್ಯವಾದಷ್ಟು ಕಾಲ ಎಳೆಯಲ್ಪಡುತ್ತದೆ. Putin ಈ ರೀತಿ ಹೆಚ್ಚಾಗಿ ಮಾತನಾಡುತ್ತಾರೆ. ಅವರು ನೇರವಾಗಿ ಇಲ್ಲ ಎಂದು ಹೇಳುವುದಿಲ್ಲ, ಆದರೆ ಅವರು ವಿಷಯಗಳನ್ನು ಎಳೆಯುತ್ತಾರೆ ಮತ್ತು ಸಮಂಜಸವಾದ ಪರಿಹಾರಗಳನ್ನು ಇಲ್ಲವಾಗಿಸುತ್ತಾರೆ. ನಾವು ಇದನ್ನು Russia ದ ಕುತಂತ್ರದ ಮತ್ತೊಂದು ಸುತ್ತು ಎಂದು ಭಾವಿಸುತ್ತೇವೆ. ಪ್ರಕ್ರಿಯೆಯನ್ನು ಸಂಕೀರ್ಣಗೊಳಿಸುವ ಯಾವುದೇ ಷರತ್ತುಗಳನ್ನು ಉಕ್ರೇನ್ ವಿಧಿಸುತ್ತಿಲ್ಲ, Russia ಮಾತ್ರ ಪ್ರಗತಿಯನ್ನು ವಿಳಂಬ ಮಾಡುತ್ತಿದೆ ಎಂದು Putin ಸಾರಿದರು. ವಾಯು, ಸಮುದ್ರ ಮತ್ತು ಮುಂಚೂಣಿಯಲ್ಲಿ ಬೇಷರತ್ತಾದ ಕದನ ವಿರಾಮಕ್ಕೆ ಅಮೆರಿಕದ ಪ್ರಸ್ತಾಪವಿತ್ತು. ಉಕ್ರೇನ್ನಲ್ಲಿ ಈ ಪ್ರಸ್ತಾಪವನ್ನು ಒಪ್ಪಿಕೊಂಡಿದ್ದೇವೆ. ಮೇಲ್ವಿಚಾರಣೆ ಮತ್ತು ಪರಿಶೀಲನೆ ನಡೆಸಲು ಸಿದ್ಧತೆಯಿದೆ. America ಮತ್ತು European ಸಾಮರ್ಥ್ಯಗಳೊಂದಿಗೆ ಇದು ಸಂಪೂರ್ಣವಾಗಿ ಸಾಧ್ಯ. ಕದನ ವಿರಾಮದ ಸಮಯದಲ್ಲಿ ದೀರ್ಘಕಾಲೀನ ಭದ್ರತೆ ಮತ್ತು ನೈಜ ಶಾಶ್ವತ ಶಾಂತಿಯ ಬಗ್ಗೆ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಗಳನ್ನು ಸಿದ್ಧಪಡಿಸಲು ಮತ್ತು ಯುದ್ಧವನ್ನು ಕೊನೆಗೊಳಿಸುವ ಯೋಜನೆಯನ್ನು ರೂಪಿಸುತ್ತೇವೆ ಎಂದು ಜೆಲೆನ್ಸ್ಕಿ ಹೇಳಿದರು. America ಮತ್ತು European ಪ್ರತಿನಿಧಿಗಳೊಂದಿಗೆ ಈಗಾಗಲೇ ಚರ್ಚೆಗಳು ನಡೆದಿವೆ. ಜಾಗತಿಕ ಸಹವರ್ತಿಗಳಿಗೆ ಉಕ್ರೇನಿನ ಪರಿಸ್ಥಿತಿಯ ಬಗ್ಗೆ ತಿಳಿದಿದೆ ಎಂದು ಸ್ಪಷ್ಟಪಡಿಸುವ ಮೂಲಕ ಉಕ್ರೇನ್ ತ್ವರಿತವಾಗಿ ಮತ್ತು ರಚನಾತ್ಮಕವಾಗಿ ಕೆಲಸ ಮಾಡುವ ಇಚ್ಛೆಯನ್ನು ಅವರು ದೃಢಪಡಿಸಿದರು.
ಈ ಮಧ್ಯೆ Russia ದ ಅಧ್ಯಕ್ಷ ವ್ಲಾಡಿಮಿರ್ Putin ಕದನ ವಿರಾಮಕ್ಕೆ ಉಕ್ರೇನ್ ಸಿದ್ಧತೆಯ ಬಗ್ಗೆ ಪ್ರತಿಕ್ರಿಯಿಸುತ್ತಾ, ಅಮೆರಿಕದ ಅಧ್ಯಕ್ಷ Donald Trump, ಭಾರತದ ಪ್ರಧಾನಿ Narendra Modi ಮತ್ತು ಬ್ರೆಜಿಲ್ ಅಧ್ಯಕ್ಷ Luiz Inacio Lula da Silva ಸೇರಿದಂತೆ ವಿಶ್ವ ನಾಯಕರಿಗೆ ಸಂಘರ್ಷವನ್ನು ಪರಿಹರಿಸುವ ಪ್ರಯತ್ನಗಳಿಗಾಗಿ ಕೃತಜ್ಞತೆ ಸಲ್ಲಿಸಿದರು. ಬೆಲರೂಸಿಯನ್ ಅಧ್ಯಕ್ಷ ಅಲೆಕ್ಸಾಂಡರ್ ಲುಕಾಶೆಂಕೊ ಅವರೊಂದಿಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ Putin, Russia ವೈಷಮ್ಯಗಳನ್ನು ನಿಲ್ಲಿಸಲು ಮುಕ್ತವಾಗಿದೆ. ಆದರೆ ಯುದ್ಧದಲ್ಲಿ ಯಾವುದೇ ರೀತಿಯ ವಿರಾಮವು ದೀರ್ಘಕಾಲೀನ ಶಾಂತಿ ಮತ್ತು ಬಿಕ್ಕಟ್ಟಿನ ಮೂಲ ಕಾರಣಗಳನ್ನು ನಿವಾರಿಸಬೇಕು ಎಂದು ಹೇಳಿದರು. ಉಕ್ರೇನ್ನ ಮಾತುಕತೆ ನಡೆಸುವ ಇಚ್ಛೆಯು ಅಮೆರಿಕದ ಒತ್ತಡದಿಂದ ಪ್ರಭಾವಿತವಾಗಬಹುದು. ಮೇಲ್ನೋಟಕ್ಕೆ ಸೌದಿ ಅರೇಬಿಯಾದಲ್ಲಿ ನಡೆದ ಅಮೆರಿಕ-ಉಕ್ರೇನ್ ಸಭೆಯು ಅಮೆರಿಕದ ಒತ್ತಡದಲ್ಲಿ ಉಕ್ರೇನಿಯನ್ ಕಡೆಯಿಂದ ಈ ನಿರ್ಧಾರಗಳನ್ನು ತೆಗೆದುಕೊಂಡಂತೆ ತೋರುತ್ತಿದೆ. ವಾಸ್ತವವಾಗಿ ನೆಲದ ಮೇಲೆ ಬೆಳೆಯುತ್ತಿರುವ ಪರಿಸ್ಥಿತಿಯನ್ನು ಗಮನಿಸಿದರೆ ಉಕ್ರೇನಿಯನ್ ಕಡೆಯವರು ಅಮೆರಿಕನ್ನರನ್ನು ಈ ನಿರ್ಧಾರಕ್ಕಾಗಿ ಅತ್ಯಂತ ಬಲವಾಗಿ ಷರತ್ತುಗಳನ್ನು ವಿಧಿಸುತ್ತಿಲ್ಲ. ಒಂದೇ ರಚನಾತ್ಮಕವಲ್ಲದ ವಿಷಯವೆಂದರೆ ಅದು Russia. ಅವರಿಗೆ ಈ ಯುದ್ಧ ಬೇಕು. Putin ಶಾಂತಿಯ ವರ್ಷಗಳನ್ನು ಕದ್ದಿದ್ದಾರೆ ಮತ್ತು ಈ ಯುದ್ಧವನ್ನು ದಿನದಿಂದ ದಿನಕ್ಕೆ ಮುಂದುವರಿಸುತ್ತಿದ್ದಾರೆ. ಅವರು ಮಾಸ್ಕೋದ ಮೇಲೆ ಅಂತಾರಾಷ್ಟ್ರೀಯ ಒತ್ತಡವನ್ನು ಹೆಚ್ಚಿಸಲು ಕರೆ ನೀಡಿದರು, ಪರಿಣಾಮಕಾರಿ ನಿರ್ಬಂಧಗಳ ಅಗತ್ಯವನ್ನು ಒತ್ತಿಹೇಳಿದರು. ಈಗ ಆತನ ಮೇಲೆ ಒತ್ತಡ ಹೇರುವ ಸಮಯ. ನಿರ್ಬಂಧಗಳನ್ನು ವಿಧಿಸಬೇಕು, ಅದು ಕೆಲಸ ಮಾಡುತ್ತದೆ. Russia ಈ ಯುದ್ಧವನ್ನು ಕೊನೆಗೊಳಿಸಲು ಒತ್ತಾಯಿಸಲು ನಮ್ಮ ಅಮೆರಿಕನ್ ಮತ್ತು European ಪಾಲುದಾರರು ಮತ್ತು ಶಾಂತಿಯನ್ನು ಬಯಸುವ ಪ್ರಪಂಚದ ಪ್ರತಿಯೊಬ್ಬರೊಂದಿಗೂ ಕೆಲಸ ಮಾಡುವುದನ್ನು ಮುಂದುವರಿಸುತ್ತೇವೆ ಎಂದರು. ಮಾರ್ಚ್ 11ರಂದು ಉಕ್ರೇನ್ ಔಪಚಾರಿಕವಾಗಿ ತಕ್ಷಣದಿಂದ ಮಧ್ಯಂತರ 30 ದಿನಗಳ ಕದನ ವಿರಾಮಕ್ಕೆ ಒಪ್ಪಿಕೊಂಡಿತ್ತು. ಇದನ್ನು ಪರಸ್ಪರ ಒಪ್ಪಂದದ ಮೂಲಕ ವಿಸ್ತರಿಸಬಹುದು ಮತ್ತು ಅದು Russia ದ ಸ್ವೀಕಾರಕ್ಕೆ ಒಳಪಟ್ಟಿರುತ್ತದೆ. ಸೌದಿ ಅರೇಬಿಯಾದಲ್ಲಿ ನಡೆದ ಅಮೆರಿಕನ್-ಉಕ್ರೇನ್ ಶಾಂತಿ ಮಾತುಕತೆಯಲ್ಲಿ ಚರ್ಚಿಸಲಾದ ಈ ಪ್ರಸ್ತಾಪವನ್ನು ಅಧ್ಯಕ್ಷ ಟ್ರಂಪ್ ಸ್ವಾಗತಿಸಿದರು. ಯುದ್ಧವನ್ನು ಕೊನೆಗೊಳಿಸುವ ಪ್ರಾಮುಖ್ಯತೆಯನ್ನು ಒತ್ತಿಹೇಳಿದರು. ಟ್ರಂಪ್, ಈ ಭೀಕರ ಯುದ್ಧದಲ್ಲಿ Russia ಮತ್ತು ಯುಕ್ರೇನ್ ಸೈನಿಕರು ಸಾಯುತ್ತಿದ್ದಾರೆ. Russia ಕೂಡ ಕದನ ವಿರಾಮಕ್ಕೆ ಒಪ್ಪುತ್ತದೆ ಎಂದು ಹೇಳಿದರು. ಭಾರತವು ರಾಜತಾಂತ್ರಿಕ ಮಾತುಕತೆಗಳಿಗೆ ತನ್ನ ಬೆಂಬಲವನ್ನು ಪುನರುಚ್ಚರಿಸಿದೆ. ಭಾರತದ ನಿಲುವು ತಟಸ್ಥವಾಗಿಲ್ಲ, ಆದರೆ ಶಾಂತಿಯ ಪರವಾಗಿದೆ ಎಂದು ಪ್ರಧಾನಿ Narendra Modi ಹೇಳಿದರು. Russia ಮತ್ತು ಉಕ್ರೇನ್ ಎರಡೂ ನಾಯಕರೊಂದಿಗೆ ವೈಯಕ್ತಿಕವಾಗಿ ಮಾತನಾಡಿದ್ದೇನೆ. ಯುದ್ಧವನ್ನು ಯುದ್ಧಭೂಮಿಯಲ್ಲಿ ಪರಿಹರಿಸಲಾಗುವುದಿಲ್ಲ.
ಇಂದು ಇದು ಯುದ್ಧದ ಸಮಯವಲ್ಲ. ಅಧ್ಯಕ್ಷ Putin ನನ್ನೊಂದಿಗೆ ಇದ್ದಾಗ ಮಾಧ್ಯಮದ ಮುಂದೆ ಹೇಳಿದ್ದೇನೆ. ಎಂದಿಗೂ ಯುದ್ಧದ ಪರಿಹಾರಗಳನ್ನು ಯುದ್ಧ ಭೂಮಿಯಲ್ಲಿ ಕಂಡುಹಿಡಿಯಲಾಗುವುದಿಲ್ಲ ಎಂದು ನಾನು ದೃಢವಾಗಿ ನಂಬುತ್ತೇನೆ ಎಂದು Narendra Modi ಅವರು ಹೇಳಿದರು. ಕಳೆದ ವರ್ಷ ಪ್ರಧಾನಿ ಮೋದಿ Russia ಮತ್ತು ಉಕ್ರೇನ್ಗೆ ಭೇಟಿ ನೀಡಿದ್ದರು. ಎರಡೂ ನಾಯಕರನ್ನು ಭೇಟಿಯಾಗಿ ಶಾಂತಿ ಪ್ರಯತ್ನಗಳಲ್ಲಿ ಸಕ್ರಿಯ ಪಾತ್ರ ವಹಿಸಲು ಭಾರತದ ಇಚ್ಛೆಯನ್ನು ಪುನರುಚ್ಚರಿಸಿದರು. Jalansky ಅವರೊಂದಿಗಿನ ಚರ್ಚೆಯ ಸಂದರ್ಭದಲ್ಲಿ ರಾಜತಾಂತ್ರಿಕತೆ ಮತ್ತು ಮಾತುಕತೆಗಳ ಮೂಲಕ ಪರಿಹಾರ ಬರಬೇಕು ಎಂಬ ಭಾರತದ ನಿಲುವನ್ನು ಅವರು ದೃಢಪಡಿಸಿದರು. ಫೆಬ್ರವರಿ 2022ರಿಂದ ನಡೆಯುತ್ತಿರುವ ಸಂಘರ್ಷವು ಉಲ್ಬಣಗೊಳ್ಳುವ ದಿಕ್ಕಿನಲ್ಲಿ ಅಂತಾರಾಷ್ಟ್ರೀಯ ಪ್ರಯತ್ನಗಳನ್ನು ಆಕರ್ಷಿಸುವುದನ್ನು ಮುಂದುವರಿಸಿದೆ. ಆದರೆ ಎರಡೂ ಕಡೆಯವರು ಆಳವಾದ ಭಿನ್ನಾಭಿಪ್ರಾಯಗಳನ್ನು ಉಳಿಸಿಕೊಂಡಿರುವುದರಿಂದ ಶಾಶ್ವತ ಶಾಂತಿ ಅನಿಶ್ಚಿತವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.